ಹಾಯ್, ಎಲ್ಲರಿಗೂ ನಮಸ್ಕಾರ. ಇಲ್ಲಿ ನಿನಿಕಲಿನ ಹೆಂಗಸರೆಲ್ಲ ಸೇರಿಕೊಂಡು ರಾತ್ರಿ ಹೊತ್ತಿನಲ್ಲಿ ನಿಶಾಚರಿಗಳ ರೀತಿ ನಮ್ಮ ಮಾರುತಿ ಮಾರಿನಲ್ಲಿ ನಡೀತಾ ಇರುವಂತಹ ಒಂದು ಮದರಂಗಿ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೇವೆ, ಆಯಿತಾ. ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಸತೀಶಣ್ಣನ ಮನೆ ಸಿಕ್ಕಿತ್ತು. ಅಲ್ಲಿ ಸತೀಶಣ್ಣನ ಹೆಂಡತಿ ಇದ್ಲು, ಅವಳ ಜೊತೆ ಮಾತಾಡ್ತಾ ಹಾಗೆಯೇ ಬೆಕ್ಕು ನಾಯಿಯ ವ್ಯವಹಾರ ಕೂಡ ಮುಗಿಸಿದೆವು. ಅಲ್ಲಿಂದ ನೆಕ್ಸ್ಟ್ ನಾವು ಮದರಂಗಿ ಶಾಸ್ತ್ರ ನಡೆಯುವಂತಹ ಮನೆಗೆ ಹೋದೆವು, ಆಯಿತಾ.
ಓಲೆ ಪೋಪುನ ಮರೈತಿ.
ಸ್ವಾಗತ ಅನ್ಪ್ಲ ಅಂದ, ಸ್ವಾಗತ ಅನ್ಪ್ಲ.
ಯಾನೇ ಬಣ್ಣಗಲಿದ್ದಾಂಡು.
ಓಂಡು ಕಿನ್ನಿ. ಓ ಅಂದಿ ಪೂರ್ಚಿ ಆತ.
ನೆಕ್ಸ್ಟ್ ಟೈಮ್ ಜೋರಾಯ್ತು ಬಿಡ. ಬೊಗ್ಗೆವು ಪೊಟ್ಟೆ ಆಯ್ತಲ್ಲ?
ಮೆಹಂದಿಗೆ ಬತ್ತದ ನಾಯಿದ ಬೇರ ಮಂತೊಂದುಲ್ಲೇರು, ನಾಯಿದ ಪುಚ್ಚೆದ ಬೇರ.
ಬೆಕ್ಕು ನಾಯಿದು ವ್ಯಾಪಾರ ಮುಗಿಸಿ ಈಗ ನಾವು ಮದ್ರಂಗಿ ಶಾಸ್ತ್ರ ನಡೀತಿರುವಂತಹ ಮನೆಗೆ ಬಂದೆವು. ಅಲ್ಲಿ ಬಂದು ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ ನಾನು. ಅದಾದ ನಂತರ ನೆಕ್ಸ್ಟ್ ಡೇ ಮದುವೆಗೆ ಕೂಡ ಹೋದೆವು. ಇನ್ನೊಂದು ಮದುವೆ ಇದ್ದಿದ್ದರಿಂದಾಗಿ ಈ ಮದುವೆಗೆ ಹೋಗುವಾಗ ಲೇಟ್ ಆಗೋಗಿತ್ತು. ಹಾಗೆಯೇ ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ಕೈಯಲ್ಲಿ ಉಂಟು, ಇಡಿ, ಇಡಿ. ಒಮ್ಮೆ ಹಾಗೆ ಇಡಿ, ಅದಕ್ಕೆ ದಿಲೆ. ಒಮ್ಮೆ ಹಾಗೆ ದಿಲೆ.